ಸ್ನೇಹಿತರೆ, ನಾವಿವತ್ತು ಕೊಣಾಜೆಯ ಅಭಯಾಶ್ರಮದಲ್ಲಿದ್ದೇವೆ. ಕಾರಣ ಇಷ್ಟೇ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಒಬ್ಬ ಸಮಾಜ ಸೇವಕ ಹಾಗೆ ರಾಜಕಾರಣಿ ಕೂಡ, ಮೈಸೂರು ಬಾವ ಅನ್ನತಕ್ಕಂಥ ಹೆಸರನ್ನು ನಾವು ಕೇಳದವರು ಯಾರಿಲ್ಲ. ಆದರೆ ಅವರ ಮೂಲ ಹೆಸರು ಅಬ್ದುಲ್ ಅಜೀಜ್ ಅಂತ ಹೇಳಿಕೊಂಡು ಅವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ನಾವು ಈ ಅಭಯಾಶ್ರಮದ ನಮ್ಮ ಹಿರಿಯ ಚೇತನಗಳಿಗೆ ಒಂದು ಔತಣಕೂಟವನ್ನು ಏರ್ಪಡಿಸುವಂಥ ವ್ಯವಸ್ಥೆಯನ್ನು ಇವತ್ತು ಮೈಸೂರು ಬಾವರವರು ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಕೊಣಾಜೆಯಲ್ಲಿ ಇಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಇವತ್ತು ಅವರ ಹುಟ್ಟುಹಬ್ಬವನ್ನು ಜನ ಭಾಳ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದಾರೆ, ಭಾಳ ಸರಳವಾದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಯಾಕಂದರೆ ಇದೇ ರೀತಿಯಲ್ಲಿ ಮೈಸೂರಿನಲ್ಲಿ ಬೇರೆ ಬೇರೆ ಇಂಥ ಒಂದು ಸಂಸ್ಥೆಗಳಿಗೆ ಅನ್ನದಾನವನ್ನು ಇವತ್ತು ನೀಡುವಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ. ಬಹುಶಃ ಇವತ್ತು ಅವರು ಇಲ್ಲಿಗೆ ಬರಬೇಕಾಗಿತ್ತು. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಆಚರಿಸುವ ಕಾರಣ ಅವರು ಇಲ್ಲಿಗೆ ಬರುವಂಥ ಪ್ರೋಗ್ರಾಮನ್ನು ಭಾಳ ದೂರ ಇರುವ ಕಾರಣ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಇವತ್ತೆಲ್ಲ ಒಂದು ದಿವಸ ನಾಳೆ ಅವರು ಈ ಕ್ಷೇತ್ರಕ್ಕೆ ಇಲ್ಲಿಗೆ ಬರ್ತಾರೆ, ಜನ ಅವರ ಆಶೀರ್ವಾದ ತೆಕ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಜೊತೆಯಾಗಿದ್ದೇವೆ. ಬಹುಶಃ ನಮ್ಮ ಜೊತೆಯಲ್ಲಿ ಕೊಣಾಜೆ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾದಂಥ ಶೌಕತ್ ಅಲಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸಾಯಿ ಫ್ರೆಂಡ್ಸಿನ ಉಪಾಧ್ಯಕ್ಷರಾದಂಥ ಸುನಿಲ್ ಪೂಜಾರಿ ಅವರಿದ್ದಾರೆ, ಪ್ರೇಮ್ದಾಸ್ ಇದ್ದಾರೆ, ಹಾಗೆ ಹರೀಶ್ ಪೂಜಾರಿ ಅವರಿದ್ದಾರೆ, ಮತ್ತು ರೋಹಿದಾಸ್ ಇದ್ದಾರೆ, ಆಸ್ಟಿನ್ ಇದ್ದಾರೆ, ಅದೇ ರೀತಿ ಸುಭಾಷ್ ಇದ್ದಾರೆ. ನಮ್ಮ ಆಶ್ರಮದ ಅಧಿಕಾರಿಗಳಾದಂತಹ ಸ್ಟಾಫ್ ಎಲ್ಲರಿದ್ದಾರೆ. ಹಾಗೆ ಆಶ್ರಮದ ಎಲ್ಲ ಹಿರಿಯ ಚೇತನಗಳ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ವಿಷಯ ಇಷ್ಟೇ, ಯಾಕಂದರೆ ಗುರುಗಳು ಹೇಳಿದಂಥ ಮಾತು ನಮಗೆ ನೆನಪಿಗೆ ಬರ್ತದೆ, ಜಾತಿ ಧರ್ಮ ಯಾವುದಾದ್ರೇನು ಮನುಷ್ಯ ಒಳ್ಳೆಯವನಾದರೆ ಸಾಕು ಅಂತ ಹೇಳಿಕೊಂಡು ಆ ಸಿದ್ಧಾಂತವನ್ನು, ಆ ಸಂದೇಶವನ್ನು ಇವತ್ತು ಮೈಸೂರು ಬಾವರು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆ ದೃಷ್ಟಿಯಲ್ಲಿ ಅವರು ಇವತ್ತು ದೇಶದಾದ್ಯಂತ, ರಾಜ್ಯಾದ್ಯಂತ ಇವತ್ತು ತನ್ನ ಹುಟ್ಟುಹಬ್ಬವನ್ನು ಆಚರಿಸುವುದರ ಮೂಲಕ ಇಂಥ ಹಿರಿಯ ಚೇತನಗಳಿಗೆ ತನ್ನ ಹೆಸರಿನಲ್ಲಿ ಅಥವಾ ತನ್ನ ಒಂದು ನೆನಪಿಗೋಸ್ಕರ, ಹುಟ್ಟುಹಬ್ಬದ ನೆನಪಿಗೋಸ್ಕರ ಇಂಥ ಒಂದು ಔತಣಕೂಟವನ್ನು ಇಲ್ಲಿ ಏರ್ಪಡಿಸಿದ್ದು ನಮಗೆಲ್ಲ ಭಾಳ ಸಂತೋಷವಾಗಿದೆ. ಬಹುಶಃ ಅವರು ನಮ್ಮ ಮೈಸೂರು ಕರ್ನಾಟಕ ಸರ್ಕಾರದ ಮೈಸೂರು ವಸ್ತು ಪ್ರದರ್ಶನಾಲಯದ ಮಾಜಿ ಅಧ್ಯಕ್ಷರಾದವರು, ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಭಾವಿ ನಾಯಕರು ಕೂಡ ಹೌದು. ಇವತ್ತು ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಅವರೊಟ್ಟಿಗೆ ಒಡನಾಟ ಇದ್ದಂಥ ಒಬ್ಬ ವ್ಯಕ್ತಿ, ಸರಳ ಸಜ್ಜನಿಕೆಯ ವ್ಯಕ್ತಿ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ವ್ಯಕ್ತಿ. ಹೆಚ್ಚು ಹೇಳಬೇಕಂದ್ರೆ ನಮ್ಮ ಕೊಣಾಜೆಯಲ್ಲಿ ಇರತಕ್ಕಂಥ ಸಾಯಿ ಫ್ರೆಂಡ್ಸಿನ ಪೋಷಕರು ಕೂಡ ಹೌದು. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅವರಿಗೆ ದಾನ ಧರ್ಮಗಳನ್ನು ನೀಡುತ್ತಾ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಅವರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ನಮ್ಮ ಸಾಯಿ ಫ್ರೆಂಡ್ಸ್ನ ಗೌರವ ಸಲಹೆಗಾರರಾದಂಥ ಶೌಕತ್ ಅಲಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಮ್ಮ ಎಲ್ಲ ಈ ಸಾಯಿ ಫ್ರೆಂಡ್ಸ್ನ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕಾರವನ್ನು ನೀಡುತ್ತಾ ಬಂದಿರತಕ್ಕಂಥವರು. ಹಾಗೆ ಮೈಸೂರು ಬಾವರವರು ಕೇವಲ ತನ್ನ ಬಾಲ್ಯದಲ್ಲಿ ಬಹಳ ಕಷ್ಟದ ಬದುಕನ್ನು ಪಡೆದಂಥವರು. ತನ್ನ ಚಿಕ್ಕ ವಯಸ್ಸಿನಲ್ಲೇ ಒಂದು ಜೀವನೋಪಾಯಕ್ಕೋಸ್ಕರ ಒಂದು ತರಕಾರಿ ಅಂಗಡಿಯನ್ನು, ಒಂದು ಹಣ್ಣು ಹಂಪಲಿನ ಅಂಗಡಿಯನ್ನು ಮಾಡುವುದರ ಮೂಲಕ ಅದರಲ್ಲಿ ಒಂದಷ್ಟು ಸಂಪಾದನೆ ಮಾಡಿಕೊಂಡು ಅದನ್ನು ಇನ್ನೂ ಉನ್ನತೀಕರಣಗೊಳಿಸಿ ಮೈಸೂರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ತರಕಾರಿ ಅಂಗಡಿಯನ್ನು, ಹಣ್ಣು ಹಂಪಲ ಅಂಗಡಿಯನ್ನು ಸ್ಥಾಪನೆ ಮಾಡುವುದರ ಮೂಲಕ ತನ್ನ ಬಂದಂಥ ಲಾಭವನ್ನು ಈ ರೀತಿಯ ಸಮಾಜ ಸೇವೆಗಳಿಗೆ ಬಳಸಿಕೊಂಡು ಎಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವಗಳಿಗೆ ಪಾತ್ರರಾದಂಥವರು ಮೈಸೂರು ಬಾವರವರು. ಅವರ ಈ ಒಂದು ಸಂತೋಷ ಕೂಟದಲ್ಲಿ ನಾವೆಲ್ಲ ಜೊತೆಯಾಗಿದ್ದೇವೆ. ಅವರಿಗೆ ಇನ್ನಷ್ಟು ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿಯನ್ನು ಕರುಣಿಸಲಂತೂ ನಮ್ಮೆಲ್ಲರ ಹಾರೈಕೆ. ಹಾಗೆ ಇವತ್ತು ನಮ್ಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾದಂಥ ಶೌಕತ್ ಅಲಿ ಅವರು ಎರಡು ಸಂದೇಶವನ್ನು ನೀಡಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಆತ್ಮೀಯರು, ಸಮಾಜ ಸೇವಕರಾದಂತಹ ಮೈಸೂರು ಬಾವ ಎಂದೇ ಪ್ರಖ್ಯಾತ ಹೊಂದಿದಂತಹ ನಮ್ಮ ಅಬ್ದುಲ್ ಅಜೀಜ್ರವರು ಇವತ್ತು ಹುಟ್ಟುಹಬ್ಬ. ನಮ್ಮ ಬೇರೆ ಬೇರೆ ಕಡೆಗಳಲ್ಲಿ ಇಂಥ ಸರಳವಾಗಿ ಒಂದು ಆಚರಣೆ ಮಾಡಬೇಕಂತ ದೃಷ್ಟಿಯಲ್ಲಿ ಅದು ಅವರ ಹುಟ್ಟೂರಲ್ಲಿ ಇಲ್ಲಿ ಒಂದು ಆಚರಣೆ ಮಾಡಬೇಕು. ಅದಕ್ಕೆ ನಮ್ಮ ಅಭಯಾಶ್ರಮವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಬಹುಶಃ ಇಲ್ಲಿಯ ವೃದ್ಧರೊಂದಿಗೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವು ಆಗಾಗ ಭಾಗವಹಿಸ್ತಾ ಇದ್ದೇವೆ. ನಮ್ಮ ಸನ್ಮಾನ್ಯ UT Khader ಅವರ ಹುಟ್ಟುಹಬ್ಬ ಬೇರೆ ಬೇರೆ. ಆದ್ದರಿಂದ ಈ ಒಂದು ಹಿರಿಯ ಜೀವಗಳೊಂದಿಗೆ ನಾವೊಂದು ಈ ಹುಟ್ಟುಹಬ್ಬದ ನಿಮಿತ್ತ ಅವರಿಗೊಂದು ಅನ್ನದಾನದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬಹುಶಃ ಮೈಸೂರು ಬಾವರವರು ಹಲವಾರು ಸಾಮಾಜಿಕ ಮತ್ತು ರಾಜಕೀಯ ಮತ್ತು ನಮ್ಮ ಈ ಸಾಯಿ ಫ್ರೆಂಡ್ಸ್ನ ಹಲವಾರು ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತವರು. ಅವರ ಒಂದು ಈ ಹುಟ್ಟುಹಬ್ಬ ಅವರಿಗೆ ಈ ಸಂದರ್ಭದಲ್ಲಿ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತು ಅವರಿಗೆ ಇನ್ನಷ್ಟು ಆರೋಗ್ಯ, ಆಯುರಾರೋಗ್ಯ ನೀಡಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸ್ತಾ ನಮಗೆಲ್ಲರಿಗೂ, ಮತ್ತು ಅವರು ಬಂದಾಗ ಇಲ್ಲಿಗೆ ಈ ವೃದ್ಧರೊಂದಿಗೆ ನಾವೊಂದು ಆ ಭೇಟಿ ಕೊಟ್ಟು ಅವರೊಂದಿಗೆ ಒಂದು ಭೇಟಿ ಕೊಡುವ ಒಂದು ವ್ಯವಸ್ಥೆಯನ್ನು ಅವರು ಮಾಡಲಿದ್ದಾರೆ. ಈಗ ಅವರು ಬೇರೆ ಬೇರೆ ಕಡೆಯಲ್ಲಿ ಅವರ ಹುಟ್ಟುಹಬ್ಬ ಆಚರಣೆ ಇರುವುದರಿಂದ ಅವರು ಅಲ್ಲಿ ಆ ಒಂದು ಪ್ರದೇಶದಲ್ಲಿ ಅವರು ಇರಬೇಕಾಗಿರುತ್ತೆ. ಆಗಿದ್ದರಿಂದ ಅಲ್ಲಿದ್ದಾರೆ, ಇಲ್ಲದ್ರೆ ಖಂಡಿತವಾಗಿ ಇವತ್ತು ಇಲ್ಲಿ ಇರಬೇಕಿತ್ತು. ಅದೇ ರೀತಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ತಾವೆಲ್ಲ ಅವರ ಏನು ಹಿತೈಷಿಗಳಿದ್ದಾರೆ ಅವರೆಲ್ಲರೂ ಒಂದು ಪ್ರೀತಿಪೂರ್ವಕವಾಗಿ ಇದಕ್ಕೆ ಭಾಗವಹಿಸ್ತಾರೆ. ನಮ್ಮ ಸುನಿಲ್ ಪೂಜಾರಿ ಇರ್ಬೋದು, ರೋಹಿದಾಸ್ ಇರ್ಬೋದು, ಪ್ರೇಮ್ ಪೂಜಾರಿ, ಪ್ರದೀಪ್, ಆಸ್ಟಿನ್ ಮತ್ತು ಹಲವಾರು, ಹರೀಶ್ ಮತ್ತು ನಮ್ಮ ಅವರ ಬಹಳ ಪ್ರೀತಿಯವರು ಆನಂದ ಮಾಸ್ಟರ್ ಇದ್ದಾರೆ, ಅವರೆಲ್ಲ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತು ನಮ್ಮ ಅಬ್ದುಲ್ ಅಜೀಜ್ ಅವರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯವನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮಲ್ಲಿ ಸಾಯಿ ಫ್ರೆಂಡ್ಸ್ ಇವರು ಮೈಸೂರು ಬಾವಾ ಅಬ್ದುಲ್ ಹಜೀಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರಿಗೆ ನಮ್ಮ ಆಶ್ರಯದ ಹಿರಿಯರ ಮತ್ತು ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅಬ್ದುಲ್ ಅಜೀಜ್ ಬಾಬಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ವ್ಯವಸ್ಥೆಯನ್ನು ಮಾಡಿದಂಥ ಎಲ್ಲರೂ ಕೂಡ ನಮ್ಮ ಆಶ್ರಯದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅವರ ಮುಖ ಅಭಿವೃದ್ಧಿಗಾಗಿ ನಾವೆಂದಿನಂತೆ ಭಗವಂತನನ್ನು ಪ್ರಾರ್ಥಿಸೋಣ.
ಓಂ ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ. ಓ ರಾಮ ಜಯ ಜಯ ರಾಮ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಪಶ್ಯಂತು ಭದ್ರ.